ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು Lakshmi ಅಂತ. ನಾನು ಈ ದಿನ ಅಂದರೆ ನಾನು ಏನು ವಿಷಯ ಮಾತಾಡ್ತೀನಿ ಅಂದರೆ ಯೋಗ ಬಗ್ಗೆ. ಅಂದರೆ ಯೋಗ ಯಾಕೆ ಬೇಕು ನಮಗೆ, ಯೋಗದಿಂದ ಏನು ಯೂಸ್ ಆಗುತ್ತೆ ಅಂದರೆ ನನಗೆ ನನ್ನ ಗುರುಗಳು ಜಯಶ್ರೀ ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನಾನು ಯೋಗಕ್ಕೆ ಸೇರ್ಕೊಂಡು 2 ತಿಂಗಳು ಅಷ್ಟೇ ಆಗಿರೋದು. ಅಂದರೆ ನೀವು ಅನ್ಕೋಬೋದು, ಇವಳಿಗೇನಪ್ಪ ತುಂಬ ಸಣ್ಣ ಇದ್ದಾಳೆ, ಇವಳಿಗೆ ಯಾಕೆ ಯೋಗ ಬೇಕು ಅಂತ ಅನ್ಕೋಬೋದು. ಯೋಗ ಬಂದು ಬರೀ ದೇಹಕ್ಕಷ್ಟೇ ಅಲ್ಲ, ಮನಸ್ಸಿಗೂ ಬೇಕು, ಹಾಗೆ ಮೆದುಳಿಗೂ ಅಂದರೆ ಬ್ರೈನ್ಗೂ ನಮಗೆ ಯೋಗ ಅನ್ನೋದು ಇಂಪಾರ್ಟೆಂಟು. ಹಾಗೆ ನಾನು ಕೂಡ ಯೋಗ ಕಲ್ತಿರ್ಲಿಲ್ಲ. ಅಂದರೆ ನನಗೆ ಯೋಗ ಬೇಕಾಗಿಲ್ಲ ಅಂತ ಅನಿಸ್ತಿತ್ತು. ಆದರೆ ನನಗೆ ನಾನು ತುಂಬ ಸಣ್ಣಗಿದ್ದೀನಿ, ನನಗೆ ಯಾಕೆ ಯೋಗ ಅಂತ ನಾನು ಥಿಂಕ್ ಮಾಡ್ತಿದ್ದೆ. ಆದರೆ ನಾನು ಮೈಂಡ್ ತುಂಬ ಅಪ್ಸೆಟ್ ಮಾಡ್ಕೋತಿದ್ದೆ, ತುಂಬ ಭಯ ಪಡ್ತಿದ್ದೆ, ತುಂಬ ಟೆನ್ಷನ್ ಮಾಡ್ಕೋತಿದ್ದೆ. ಎಲ್ಲದಕ್ಕೂ ಭಯ ಪಡೋದು, ಎಲ್ಲದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತಿದ್ದೆ. ಹಾಗೆ ನನಗೆ ಬಾಡಿಲಿ ಸಣ್ಣ ಇದ್ದೀನಷ್ಟೇ, ಆದರೆ ನಂಗೆ ಬಾಡಿಲಿ ಯಾವ ಫ್ಲೆಕ್ಸಿಬಲ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಯೋಗ ಸೇರಿಕೊಂಡೆ. ಯೋಗ ಸೇರ್ಕೊಂಡ್ಮೇಲೆ ನನಗೆ ಹೋಗ್ತಾ ಸ್ಟಾರ್ಟಿಂಗ್ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ, ಏನೋ ಯೂಸ್ ಆಗ್ತಿಲ್ವೇನೋ ಅಂತಲೇ ಅನಿಸ್ತಿತ್ತು. ಆದರೆ ಹೋಗ್ತಾ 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 ನನಗೆ 2 ಮಂತ್ ಆಯಿತು ಸೇರಿಕೊಂಡು. ಈ 2 ಮಂತಲ್ಲಿ 1 15 ಡೇಸ್ ಸ್ಟಾರ್ಟಿಂಗಲ್ಲಿ ನನಗೇನು ಗೊತ್ತಾಗಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ನನಗೆ ಫ್ಲೆಕ್ಸಿಬಲ್ಲು ಆಯಿತು, ಮೈಂಡು ಫ್ರೆಶ್ ಆಗಿದೆ, ಏನೇನು ನಂಗೆ ಪ್ರಾಬ್ಲಮ್ ಇತ್ತೋ ಎಲ್ಲ ಸಾಲ್ವ್ ಆಗಿದೆ. ಅದರಿಂದ ನಾವು ಯೋಗ ಕಲೀಲೇಬೇಕು, ಯೋಗ ಮಾಡಲೇಬೇಕು. ಯಾರೇ ಆಗಿರಲಿ, ದಪ್ಪ ಇರಲಿ, ಸಣ್ಣ ಇರಲಿ, ಹೇಗೆ ಅಥವಾ ಆರೋಗ್ಯವಾಗಿದ್ರೂ ಅಷ್ಟೇ, ಮುಂದಕ್ಕಿನ್ನೂ ಆರೋಗ್ಯವಾಗಿರ್ತಾರೆ ಯೋಗ ಮಾಡೋದ್ರಿಂದ. ಹಾಗೆ ಆರೋಗ್ಯ ಇಲ್ದಿದ್ದವರು ರಿಕವರ್ ಆಗ್ತಾರೆ ಅಂತ ಪಕ್ಕಾ ಗ್ಯಾರಂಟಿ. ಯಾಕಂದರೆ ಯೋಗದಿಂದ ಈಗಿನ ಇದರಲ್ಲಿ ಯೋಗ ಬೇಕೇ ಬೇಕು ಎಲ್ಲರಿಗೂ. ನನಗಂತೂ ತುಂಬ ಯೂಸ್ ಆಗಿದೆ. ಹಾಗೆ ತುಂಬ ನಮ್ಮ ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅನ್ನೋದು ಮೊದಲಿಂದನೂ ಇತ್ತು, ಹಳೆ ಕಾಲದಿಂದನೂ ಇತ್ತು. ಆದರೆ ಜಾಸ್ತಿ ಯಾರು ಯೋಗ ಆವಾಗ ಮಾಡ್ತಿರ್ಲಿಲ್ಲ. ಯಾಕೆ ಅಂದರೆ ಆವಾಗ ಈಗಿನ ಥರ ಮಿಷಿನ್ಸ್ ಆಗಲಿ ಏನೂ ಇರಲಿಲ್ಲ. ಎಲ್ಲನೂ ಅವರು ಕೈಯಿಂದ ಕಾಲಿಂದ, ಅಂದರೆ ಅವರು ಎಲ್ಲನೂ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಬಗ್ಗಿ ತಗ್ಗಿ ಈ ಥರ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಈಗಿನ ಥರ ಏನು ಅವ್ರಿಗೆ ಯೂಸ್ ಇರಲಿಲ್ಲ. ಈಗ ಅಂದರೆ ಎಲ್ಲದಕ್ಕೂ ಮಿಷಿನ್ಸ್ ಬಂದ್ಬಿಟ್ಟಿದೆ. ಒಂದು ಎಲ್ಲ ಪ್ರತಿಯೊಂದಕ್ಕೂ ಏನೇ ಕೆಲಸ ಮಾಡಬೇಕು ಅಂದರೂ ಎಲ್ಲದಕ್ಕೂ ಮಿಷಿನ್ಸ್ ಬಂದಿದೆ. ಅದರಿಂದನೇ ಜನಗಳಿಗೆ ಇಲ್ದಿರೋ ಕಾಯಿಲೆ ಎಲ್ಲ, ಸ್ಟ್ರೆಸ್ಸು, ಆರೋಗ್ಯ ಹಾಳು ಎಲ್ಲ ಅದರಿಂದನೇ ಬಂದಿರೋದು. ಹಾಗೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಆಗಿನ ಇದರಲ್ಲಿ ಫುಡ್ಡಲ್ಲೆಲ್ಲ ವಿಟಮಿನ್ಸು, ಪ್ರೋಟೀನ್ಸು ಎಲ್ಲ ಸಿಗ್ತಿದ್ವು. ಆದರೆ ಈಗಿನ ಇದರಲ್ಲಿ ನಾವು ಏನೇ ಫುಡ್ಡು, ಎಂಥದ್ದೇ ಒಳ್ಳೆ ಫುಡ್ ತೊಗೊಂಡು ಅದರಲ್ಲಿ ಸ್ವಲ್ಪನಾದರೂ ಕೆಮಿಕಲ್ ಆಗಲಿ, ಏನೋ ಒಂದು ಅಂದರೆ ಏನೇ ತಿಂದರೂ ನಮ್ಗೆ ಅದು ಯೂಸ್ ಆಗಲ್ಲ ಅಷ್ಟೊಂದು. ಆದ್ದರಿಂದ ನಮಗೆ ಇಲ್ದಿರೋ ಕಾಯಿಲೆಗಳು, ನಾವು ಅಂದ್ಕೊಂಡೇ ಇರಲ್ಲ, ಆ ಥರ ಎಲ್ಲ ಕಾಯಿಲೆಗಳೆಲ್ಲ ಬರ್ತಿದೆ. ಅದು ಚಿಕ್ಕ ವಯಸ್ಸಿಂದನೇ ಬರ್ತಿದೆ ಈಗಿನ ಇದರಲ್ಲಿ. ಅದೆಲ್ಲ ನಾವು ಹೋಗಿಸ್ಬೇಕು ಅಂದರೆ ಬರೀ ಫುಡ್ಡಿಂದ ಸಾಧ್ಯ ಇಲ್ಲ. ಈ ಥರ ಯೋಗ ಮಾಡೋದ್ರಿಂದ ಅಥವಾ ಇನ್ನೇನೋ ವರ್ಕೌಟ್ ಮಾಡೋದ್ರಿಂದ ನಮಗೆ ಬಾಡಿ, ಮೈಂಡು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಎಸ್ಪೆಷಲಿ ಹೇಳಬೇಕು ಅಂದರೆ ಮನೇಲಿರೋ ಲೇಡೀಸ್ಗೆ ತುಂಬ ಯೋಗ ಇಂಪಾರ್ಟೆಂಟು. ಯಾಕೆ ಅಂದರೆ ಅವರು, ಅಂದರೆ ಈ ಜೆಂಟ್ಸಿಗೂ ಬೇಕು, ಅವರು ಹೊರಗಡೆ ಹೋಗಿ ಮಾಡ್ತಾರೆ. ಮನೇಲಿರೋರು ಹೆಂಗಸ್ರುಗಳು ಅಯ್ಯೋ ನಾವು ಹೊರಗಡೆ ಹೋಗಿ ಮಾಡೋಕ್ಕಾಗಲ್ಲ ಯೋಗ ಅನ್ನೋರು, ಇಲ್ಲ ಅಂದರೆ ಅಯ್ಯೋ ಯಾರು ಮಾಡ್ತಾರೆ, ನಮ್ಮ ಮನೆ ಕೆಲಸ ಮಾಡಿದ್ರೇ ಅದರಲ್ಲೇ ಯೋಗ ಅಂದರೆ ಎಕ್ಸಸೈಸ್ ಆಗಿಬಿಡುತ್ತೆ, ಅದರಿಂದನೇ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಎಲ್ಲ ನಾವು ಸಣ್ಣನೂ ಆಗ್ತೀವಿ ಎಲ್ಲನೂ ಆಗ್ತೀವಿ ಅಂತ ಅನ್ಕೋತಾರೆ. ಆದರೆ ಅದು ಸುಳ್ಳು. ನಾವು ಎಷ್ಟೇ ಮನೆ ಕೆಲಸ ಮಾಡಿದ್ರು ಅದರಲ್ಲಿ ನಾವು ಬಾಡಿಗೆ ಅಂಥದ್ದೇನು ಎಕ್ಸಸೈಸ್ ಆಗಲ್ಲ. ಅದ್ರ ಜೊತೆಗೆ ಮೈಂಡಿಗೂ ಹೆಲ್ಪ್ ಆಗಬೇಕು ಅಂದರೆ ಈ ಥರ ಯೋಗ ಎಲ್ಲ ನಾವು ಮಾಡಲೇಬೇಕು. ಏನೇನಕ್ಕೋ ಟೈಮ್ ವೇಸ್ಟ್ ಮಾಡ್ತೀವಿ, ಅಂಥದ್ರಲ್ಲಿ 1 ಅವರ್ ನಾವು ನಮಗೋಸ್ಕರ, ಅದರಲ್ಲೂ ಲೇಡೀಸ್ಗಳು 1 ಅವರ್ ನಮಗೋಸ್ಕರ ಇಂಪಾರ್ಟೆಂಟ್ ಕೊಟ್ಕೊಂಡು ಏನೇನಕ್ಕೋ ದುಡ್ಡು ಖರ್ಚು ಮಾಡ್ತೀವಿ. ಆ ದುಡ್ಡನ್ನ ಯೋಗಗೋಸ್ಕರ ಖರ್ಚು ಮಾಡಿ, ನಾವು ಹೊರಗಡೆ ಹೋಗಿ ಮಾಡೋಕ್ಕಾಗಲಿಲ್ಲ ಅಂದರೂ ಈ ಥರ ಆನ್ಲೈನಲ್ಲೂ ನಾವು, ನಾನು ಡೌಟಿಂದನೇ ಸೇರಿಕೊಂಡಿದ್ದು, ಆನ್ಲೈನಲ್ಲಿ ಕಲಿಬೋದೋ ಇಲ್ವೋ ಮಾಡ್ಬೋದು ಅಂತ. ಆದರೆ ನಿಜವಾಗ್ಲೂ ಕಲಿಬೋದು. ಆನ್ಲೈನಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ವರ್ಕೌಟ್ ಆಗುತ್ತೆ ನಮಗೆ. ಇದರಿಂದ ಮೈಂಡು ಫ್ರೆಶ್ ಆಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದರಿಂದ ನಮ್ಮ ದಿನವೂ ತುಂಬ ಖುಷಿಯಾಗಿರ್ತೀವಿ. ನೀವು ನನಗೆ ಜಸ್ಟ್ 2 ಮಂತ್ ಅಷ್ಟೇ ಆಗಿರೋದು ಸೇರ್ಕೊಂಡು, ನನಗೆ ಇದರಿಂದ ಬೆನಿಫಿಟ್ ತುಂಬ ಸಿಕ್ಕಿದೆ. ನೀವು ಸೇರ್ಕೊಳ್ಳಿ. ನಮ್ಮ ಜಯಶ್ರೀ ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಹಾಗೆ ಇಷ್ಟೇ. ಎಲ್ಲರಿಗೂ ತುಂಬ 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 thanks. ಹಾಗೆ ನಮ್ಮ ಮ್ಯಾಮ್ಗೂ ತುಂಬ thanks.